ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಒಂದೊತ್ತು ಊಟ ಇಟ್ಟು ಡೈಲಾಗ್ ಕಂಪ್ಲೀಟ್ ಕಾಲೇದು ಉಂಡ್ರಾ? ಡೈಲಾಗ್ ಕಂಪ್ಲೀಟ್ ಕಾಲೇದು ಉಂಡ್ರಾ? ಬಾಗೇಪಲ್ಲಿ ಜನತೆಗೆ ನಮಸ್ಕಾರ. ಇಲ್ಲಿರ್ತಕ್ಕಂಥ ಅಣ್ಣನಾದ ರಕ್ಷಾರಾಮಯ್ಯ ಅಣ್ಣವ್ರೆ, ಸೀತಾರಾಮಣ್ಣವ್ರೆ, ನನ್ನ ಸ್ನೇಹಿತರು ಆತ್ಮೀಯರಾದಂಥ ಶರತ್ ಅಣ್ಣವ್ರೆ, ಮಾರ್ಗದರ್ಶಕರು ಪ್ರದೀಪ ಜೀವಿತ ಮಂಟೆ ಇಟ್ಲ್ರಾ ಅಂತ ಮಾ ಸುಬ್ಬಣ್ಣೊಳ್ಳು.
Hat trick star.
ಮಾ ಸುಬ್ಬಣ್ಣನ ಸುಸ್ತೆ ಹೋಗ್ತಾರ ಸಂತೋಷ ಮೈತ್ರಿ. ನಮ್ಮ ಪುಟ್ಟಸ್ವಾಮೇಗೌಡ ಸಾಹೇಬ್ರು, ವೆಂಕಟರಮಣಪ್ಪ ಸಾಹೇಬ್ರು, ಅಣ್ಣ ನಾನೆಲ್ರಿಗೂ ಒಂದೇ ಮಾತು ಹೇಳೋದು, ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಒಂದೊತ್ತು ಊಟ ಇಟ್ಟು ಡೈಲಾಗ್ ಕಂಪ್ಲೀಟ್ ಕಾಲೇದು ಉಂಡ್ರಾ?
ಹೇಳಿ ಹೇಳಿ.
ನಿಮಗೆ ಹಸಿವಾಗಿದ್ದಾಗ ಯಾರಾದ್ರೂ ಮನೆ ಕರೆದು ಒಂದೊತ್ತು ಊಟ ಇಟ್ರೆ ನೂರ್ ವರ್ಷ ಚೆನ್ನಾಗಿರಿ ಅಂತ ಆಶೀರ್ವದಿಸ್ತೀರ. ಇವತ್ತು ಒಂದು ಕಾಲ್ ಕೋಟಿ ಜನಕ್ಕೆ ಹೊಟ್ಟೆ ತುಂಬಿಸ್ತಿರೋ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕು ಸರ್. ಯಾರಾದ್ರೂ ನಿಮ್ಗೆ ಸ್ವಲ್ಪ ಕಾಸು ಕೊಟ್ರೇನೆ ಸಹಾಯ ಅನ್ಸುತ್ತೆ. ತಿಂಗಳಿಗೆ ಮನೆಗೆ ಎರಡೆರಡು ಸಾವಿರ ಕೊಡ್ತಿದ್ವಿ, ಕರೆಂಟ್ ಫ್ರೀ ಕೊಡ್ತಿದ್ವಿ. ಮೀ ಊರ್ಲ ಗ್ರಾಮ ಪಂಚಾಯತಿ ಕಟ್ಟಿಂದಿ ಕಾಂಗ್ರೆಸ್ ಪಾರ್ಟಿ, ಸ್ಕೂಲ್ ಪಾರ್ಟಿ, I I ಟಿಲು అన్ని ಅಕಾಡೆಮಿಲು తెచ్చింది ಕಾಂಗ್ರೆಸ್ ಪಾರ್ಟಿ. ಅಣ್ಣ, ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿ ಗೆಲ್ಲಿಸ್ಬೇಕು. ಈ ಗ್ಯಾರಂಟಿಗಳನ್ನ ದೇಶಾದ್ಯಂತ ತರ್ತೀವಿ. ನೀವು ದಯವಿಟ್ಟು ಒಂದು ಅವಕಾಶ ನಮಗ್ ಕೊಡ್ಬೇಕು. ರಕ್ಷಾ ಅಣ್ಣ ಅವ್ರನ್ನ ನೀವು ಆಶೀರ್ವದಿಸ್ಬೇಕು. ನೀವಿಲ್ಲಿ ಜೈಕಾರ ಕೂಗಲ್ಲ, ಬೂತಲ್ಲಿ ಹೋಗಿ ಕಷ್ಟಪಟ್ಟು ಓಟ್ ಕೇಳಬೇಕು. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದಕ್ಕೆ ಇವತ್ತು ಐವತ್ ಸಾವಿರ ಕೋಟಿ ನಾವು ಕೊಡ್ತಿದೀವಿ. ಬೇರೆ ಬೇರೆ ಪಕ್ಷಗಳವರು ದೊಡ್ಡ ದೊಡ್ಡ ಕಂಪನಿಗಳಿಗೆ ಸಹಾಯ ಮಾಡ್ಬೋದು. ಇವತ್ತು ಯೋಚನೆ ಮಾಡಿ, ನನ್ನ ಚಿಕ್ಕಬಳ್ಳಾಪುರದಲ್ಲೇ ನಲವತ್ತು ಸಾವಿರ ಕುಟುಂಬಗಳಿಗೆ, ಅಂದ್ರೆ ಒಂದು ಲಕ್ಷ ಜನಕ್ಕೆ ಎರಡೆರಡು ಸಾವಿರ ರೂಪಾಯಿ ಹೋಗ್ತಿದೆ. ಅಕ್ಕಿ ಐದು ಕೆಜಿ ಕೊಟ್ಟಿದೀವಿ, ಐದು ಕೆಜಿ ದುಡ್ಡು ಕೊಡ್ತಿದೀವಿ, ಇನ್ ಮಿಕ್ಕಿದ ಐದು ಕೆಜಿ ಕೊಡ್ತೀವಿ. ಇವತ್ತು ನಾವು ಐದು ಕೆಜಿ ಕಾಸು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರನ ಕೇಳಿದ್ರೆ ಅವ್ರು ಕೊಡ್ಲಿಲ್ಲ. ನಾಳೆ ಬೆಳಗ್ಗೆ ಬಿಜೆಪಿ ಅವ್ರು ಬಂದ್ರೆ ಗ್ಯಾರಂಟಿಗಳು ನಿಲ್ಲಿಸ್ತಾರೆ, ಏನ್ ಮಾಡ್ತೀರಾ ಅವಾಗ? ಅದಕ್ಕೆ ಬಿಜೆಪಿನ ಬರಕ್ ಬಿಡಬೇಡಿ ಅಷ್ಟೇ. ಗ್ಯಾರಂಟಿಗಳು ಇವತ್ತು ಹೇಳ್ತೀನಿ ನಾವಣ್ಣ, ನಿಮ್ಗೆಲ್ಲ ಗೊತ್ತಾಗ್ಬೇಕು. ಜೂನ್ ಒಂಬತ್ತನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು ಪತ್ರ ಬರೆದ್ರು, ಕೆಜಿಗೆ ಮೂವತ್ತಾರು ರೂಪಾಯಿ ಕೊಡ್ತೀವಿ ಅಕ್ಕಿ ಕೊಡಿ ಅಂತ. ಕೊಡ್ಲಿಲ್ಲ. ಮೂವತ್ತಾರು ರೂಪಾಯಿ ಕೊಡ್ತೀವಿ ಕೊಡ್ಲಿಲ್ಲ. ಇವತ್ತು ಅದಕ್ಕೆ ಐದು ಕೆಜಿ ನಾವ್ ಇನ್ನೂ ಅಕ್ಕಿ ಕೊಡಕ್ ಆಗ್ತಿಲ್ಲ. ದಯವಿಟ್ಟು ಎಲ್ಲ ಹಳ್ಳಿಯ ಮಹಿಳೆಯರು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಭವಿಷ್ಯ ಚೆನ್ನಾಗಿರ್ಬೇಕು. ನಮ್ಮ ಸುಬ್ಬಣ್ಣ ಅವರು ಕಳೆದ ಹದಿನೈದು ವರ್ಷದಿಂದ ಯಶಸ್ಸಿನ ಹಾದಿಯತ್ತ ಬಾಗೇಪಲ್ಲಿ ಕೊಂಡೊಯ್ತಿದ್ದಾರೆ. ನಮ್ಮೆಲ್ಲ ಶಾಸಕರಿದ್ದಾರೆ. ಜೂನಲ್ಲಿ ಏನು ಲೋಕಸಭೆ ಫಲಿತಾಂಶ ಮುಗಿದ ಮೇಲೆ, ಲೋಕಸಭೆ ಇದಾದ್ಮೇಲೆ ಫಲಿತಾಂಶದ ದಿನ ಕಾಂಗ್ರೆಸ್ ಪಾರ್ಟಿ ತಾಕತ್ತೇನು ಅಂತ ಗೊತ್ತಾಗ್ಬೇಕು. ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ she ಸಾಹೇಬ್ರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು, ಎಲ್ಲ ಹಿರಿಯ ಮುಖಂಡರನ್ನ ನಾನು ಸ್ಮರಿಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.